ಅವರು ಏನಂದರೆ ಸಮಾಜಕ್ಕೆ ತಪ್ಪು ಸಂದೇಶ ಕೊಡೋ ಕೆಲಸ ಮಾಡ್ತಿದ್ದಾರೆ. ಅವರು ಸವಿತಾ ಸಮಾಜಕ್ಕೆ ಅಪಮಾನ ಮಾಡಿದ್ರು ಅನ್ನೋದು ಅವ್ರು ಸೃಷ್ಟಿ ಮಾಡಿರೋದು, ಕಾಂಗ್ರೆಸ್ನವ್ರು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಸವಿತಾ ಸಮಾಜಕ್ಕೆ ಅಪಮಾನ ಮಾಡಿದರು ಅನ್ನೋದನ್ನು ಅವರು ಸೃಷ್ಟಿ ಮಾಡಿ ಆ ಮೂಲಕ ಅವ್ರ ಮನಸ್ಸಲ್ಲಿರುವಂಥ ದುರ್ಭಾವನೆಯನ್ನು ಪ್ರಕಟೀಕರಣಗೊಳಿಸ್ತಾ ಇದ್ದಾರೆ. ನಾನು ಹೇಳಿದ್ದೇನೆ, ನಾನು ಉದ್ದೇಶಪೂರ್ವಕವಾಗಿ ಯಾವುದೇ ತಪ್ಪು ಮಾಡೋನಲ್ಲ. ಸವಿತಾ ಸಮಾಜದ ಬಂಧುಗಳು ನಮ್ಮ ಆತ್ಮಬಂಧುಗಳು ಅಂತ ಹೇಳಿದ್ದೀನಿ. ಮತ್ತು ಕಳೆದ 35-40 ವರ್ಷದ ಸಾರ್ವಜನಿಕ ಜೀವನದಲ್ಲಿ ಅವ್ರ ಜೊತೆಗೆ ಹಾಗೇ ನಡ್ಕೊಂಡಿದ್ದೀನಿ, ಅದೇ ರೀತಿ ನಡ್ಕೊಂಡಿದ್ದೀನಿ. ನಡ್ಕೊಂಡು ಆ ರೀತಿ ಒಂದು ನಾನು ಹಿಂದುತ್ವಕ್ಕಾಗಿ ಕೆಲಸ ಮಾಡೋನು. ಹಾಗಾಗಿ ನನಗೆ ನನ್ನ ಮನಸ್ಸಿನಲ್ಲಿ ಮೇಲು ಕೀಳು ಅನ್ನೋ ಭಾವನೆಗೆ ಜಾಗನೇ ಇಲ್ಲ. ಆದರೆ ಅಪಮಾನ ಮಾಡಿದ್ದಾರೆ ಅಂತ ಸೃಷ್ಟಿ ಮಾಡ್ತಿರೋದು ಎಲ್ಲಿಂದ ಸೃಷ್ಟಿಯಾಯಿತು ಅಂತ ನಂಗೆ ಗೊತ್ತು. ಯಾರು ಸೃಷ್ಟಿ ಮಾಡಿ ಸತತ ಪ್ರಯತ್ನ ಮಾಡಿ ಈ ಸವಿತಾ ಸಮಾಜದ ಬಂಧುಗಳಿಂದ ಪ್ರಚೋದಿಸುವ ಕೆಲಸ ಮಾಡ್ತಿದ್ದಾರೆ ಅಂತಲೂ ನಂಗೆ ಗೊತ್ತು. ವಾಟ್ಸಪ್ ಗ್ರೂಪ್ಗಳನ್ನು ಎಲ್ಲಿ ಕ್ರಿಯೇಟ್ ಮಾಡಿದ್ರು, ಎಲ್ಲಿ ಮೆಸೇಜ್ಗಳನ್ನು ಕಳಿಸೋ ಕೆಲಸ ಮಾಡಿದರು, ಮತ್ತು ಒಂದಷ್ಟು ಕಾಸು ಕೊಟ್ಟು ಪಾರ್ಟಿ ಮಾಡಿಸಿ, ಹೌಸಿಂಗ್ ಬೋರ್ಡ್ನ ಒಂದು ಲಾಡ್ಜಲ್ಲಿ ಪಾರ್ಟಿ ಮಾಡಿಸಿ ನೀವು ಚಳವಳಿ ಮಾಡಬೇಕು ಅಂತ ಎತ್ಕಟ್ಟಿದ್ದು ಕೂಡ ನನಗೆ ಗೊತ್ತು. ಆದರೆ ನಾನು ಸವಿತಾ ಸಮಾಜದ ಬಂಧುಗಳಿಗೆ ನಾನು ವಿನಂತಿ ಮಾಡೋಕ್ಕೆ ಬಯಸೋದೇನು ಅಂದರೆ, ನಾನು ಈಗಾಗಲೇ ತಪ್ಪು ಗ್ರಹಿಕೆಗೆ ಕಾರಣವಾಗಿರುವ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಷಾದವನ್ನು ವ್ಯಕ್ತಪಡಿಸಿದ್ದಾನೆ. ನನಗೇನು ಯಾವುದೇ ಸಂಕೋಚ ಇಲ್ಲ. ಆದರೆ ಸವಿತಾ ಸಮಾಜಕ್ಕೆ ಅಪಮಾನ ಮಾಡೋ ಪ್ರಶ್ನೆನೇ ಇಲ್ಲ. ನೀವು ನನ್ನ ಆತ್ಮ ಬಂಧುಗಳು, ನಿಮ್ಗೆ ಅಪಮಾನ ಮಾಡೋದು ನನಗೆ ನಾನು ಅಪಮಾನ ಮಾಡ್ಕೊಳ್ಳೋದು ಎರಡೂ ಒಂದೇ ಆಗುತ್ತೆ. ಹಾಗಾಗಿ ತಪ್ಪು ಗ್ರಹಿಕೆಗೆ ಅವಕಾಶ ಕೊಡಬೇಡಿ ಅಂತ ವಿನಂತಿ ಮಾಡ್ತೇನೆ.